Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಇಂದು ರಥಸಪ್ತಮಿಯ ಅಂಗವಾಗಿ ಚನ್ನಗಿರಿಯ ಪತಂಜಲಿ ಯೋಗ ಸಂಸ್ಥೆಯ ವತಿಯಿಂದ ರಥಸಪ್ತಮಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಯೋಗ ಶಿಕ್ಷಕರಾದ ಈಶ್ವರ್ ನಾಯಕ್ ಸೇರಿದಂತೆ ಸುಜಾತ ಹಾಗೂ ಸುನಿಲ್, ರಾಜಪ್ಪ, ವಿಶ್ವನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ಕಾರ್ಯಕ್ರಮವನ್ನು ಕುರಿತು ಸತೀಶ್ ಪವಾರ್ ಮಾತನಾಡಿದರು.
ಒಂದು ಶುಭಾಶಯಗಳನ್ನು ಕೋರ್ತಾ, ರಥಸಪ್ತಮಿ ಏನಪ್ಪಾ ಅಂತಂದ್ರೆ ಹಿಂದೂ ಧರ್ಮದಲ್ಲಿ ರಥಸಪ್ತಮಿಗೆ ಒಂದು ವಿಶೇಷವಾದ ಸ್ಥಾನ ಇದೆ. ಅದು ಇದನ್ನ ಮಾಘ ಸಪ್ತಮಿ ಅಂತಲೂ ಆ, ಕರೀತಾರೆ. ಯಾಕಪ್ಪ ಅಂತಂದ್ರೆ ಮಾಘ ಮಾಸದ ಶುಕ್ಲ ಪಕ್ಷದ ಏಳನೇ ದಿನದಂದು ಈ ಸಂದರ್ಭದಲ್ಲಿ ಆ, ಎಲ್ಲ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಸೂರ್ಯದೇವನಿಗೆ ಭಕ್ತಿಯಿಂದ ನಾವು ನಮಿಸಲಾಗ್ತದೆ. ಹಿಂದೂ ಧರ್ಮದ ಎಲ್ಲ ಸಪ್ತಮಿಗಳಲ್ಲೂ ರಥಸಪ್ತಮಿ ಒಂದು ಉತ್ತಮವಾದ ಸಪ್ತಮಿಯಾಗಿದೆ. ಹಿಂದೂ ಧರ್ಮದ ಆ, ಈ ಈ ರಥಸಪ್ತಮಿಯನ್ನ ಆಚರಣೆ ಮಾಡುವವರು ಸಾಕಷ್ಟು ಪ್ರಗತಿಯನ್ನು ಹೊಂದುತ್ತಾರೆ ಮತ್ತು ಪೂಜೆ ಸಲ್ಲಿಸೋದ್ರಿಂದ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ ಅಂತೇಳಿ ಮನ್ ನಮ್ಮ ಹಿಂದೂ ಧರ್ಮದ ಒಂದು ಸನಾತನ ಪುಸ್ತಕಗಳಲ್ಲೂ ಸಹ ಆ, ಬಂದಿದೆ. ಈ ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳು ದೊರೆಯುತ್ತವೆ. ಆಮೇಲೆ ಇವತ್ತು ಆ, ದಾನ ಧರ್ಮ ಮಾಡಿದ್ರೆ ಪುಣ್ಯ ಲಭಿಸ್ತದೆ ಅಂತೇಳಿ ನಂಬಿಕೆ ಇದೆ. ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಈ ರಥಸಪ್ತಮಿ ಒಂದು ಆರಂಭ ಆಗ್ತದೆ. ನಾಳೆ ಮಧ್ಯಾಹ್ನ ಎರಡೂವರೆಗೆ ಬುಧವಾರದವರೆಗೂ ಸಹ ರಥಸಪ್ತಮಿ ಒಂದು ಆಚರಣೆ ಇರ್ತದೆ. ಸೂರ್ಯನು ಈ ರಥಸಪ್ತಮಿಯ ಮುಖ್ಯ ಒಂದು ಘಟ್ಟ ಏನಪ್ಪಾ ಅಂತಂದ್ರೆ, ಸೂರ್ಯನು ದಕ್ಷಿಣಾಯನವನ್ನು ಮುಗಿಸಿ ಪೂರ್ವಕ್ಕೆ ಏಳು ಕುದುರೆಗಳ ಮೂಲಕ ರಥಯಾತ್ರೆಯನ್ನ ಆ, ರಥಗಳನ್ನ ಏರಿ ಪ್ರಯಾಣಿಸ್ತಾನೆ ಅಂತೇಳಿ ಆ, ಹೇಳಲಾಗ್ತದೆ. ರಥಸಪ್ತಮಿ ರಥಯಾತ್ರೆ ಪ್ರಾರಂಭವಾದ ದಿನವಾಗಿದೆ. ಹಾಗೆಯೇ ಮಾಘ ಸಪ್ತಮಿಯ ಆರು ತಿಂಗಳ ಕಾಲವನ್ನು ಉತ್ತರಾಯಣ ಕಾಲ ಅಂತಂದು, ಪುಣ್ಯಕಾಲ ಅಂತಂದು ಪರಿಗಣಿಸಲಾಗ್ತಿದ್ದು, ಸೂರ್ಯನ ಏಳು ಕುದುರೆಗಳು ಆ, ಏಳು ವಾರಗಳನ್ನ ಆ, ಗುರುತಿಸ್ತದೆ. ಹಾಗೆಯೇ ಮೇಷದಿಂದ ಮೀನ ರಾಶಿಯವರಿಗೆ ಮೀನ ರಾಶಿಯವರೆಗೆ ಹನ್ನೆರಡು ರಾಶಿಗಳಲ್ಲಿ ಸೂರ್ಯನು ಆ, ಪ್ರಯಾಣಿಸ್ತಾನೆ ಅಂತೇಳಿ ನಮ್ಮ ಆ, ಒಂದು ಧರ್ಮದ ಗ್ರಂಥಗಳು ಹೇಳ್ತವೆ. ಇದನ್ನು ಪೂರೈಸಕ್ಕೆ, ಈ ಏಳು ಮಾಸಗಳನ್ನು ಪೂರೈಸಕ್ಕೆ ಸುಮಾರು ಒಂದು ವರ್ಷ ಲಭಿಸ್ತದೆ ಸೂರ್ಯನಿಗೆ ಅಂತಂದು ಹೇಳ್ತಾರೆ. ಮತ್ತೆ ತಿರ್ಗಾ ಒಂದು ವರ್ಷಕ್ಕೆ ಮತ್ತೆ ಆ, ಉತ್ತರಾಯಣದಿಂದ ಆ, ಮತ್ತೆ ಆ, ದಕ್ಷಿಣಕ್ಕೆ ಕಡೆಗೆ ಮತ್ತೆ ಪ್ರಯಾಣಿಸ್ತಾನೆ ಸೂರ್ಯ. ಹಾಗೆ ಈ ಪೂಜೆ ಪುರಸ್ಕಾರ ಮಾಡೋದ್ರಿಂದ, ಸೂರ್ಯನ ರಥಸಪ್ತಮಿ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಹಣಕಾಸು ಮತ್ತು ಆರೋಗ್ಯ ಸಮಸ್ಯೆಗಳು ಎಲ್ಲವನ್ನೂ ನಮಗೆ ಸಂಪೂರ್ಣ ನಿವಾರಣೆ ಆಗ್ತವೆ ಅಂತೇಳಿ. ಹಾಗೆ ದಾನ ಧರ್ಮಕ್ಕೂ ಸಹ ವಿಶೇಷವಾದ ಸ್ಥಾನವಾಗಿದ್ದು, ಈ ಈ ಪೂಜಾ ಪುನಸ್ಕಾರವನ್ನ ಬೆಳಗ್ಗೆ ಐದು ಐದರಿಂದ ಒಂದು ಒಂದು ಏಳು ಗಂಟೆ ಒಳಗೆ, ಮೀನ್ಸ್ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಆಚರಣೆ ಮಾಡಬೇಕು. ಹಾಗೇನೆ ಇದು ಆಚರಣೆ ಹೇಗಪ್ಪ ಅಂತಂದ್ರೆ, ಎಕ್ಕದ ಎಲೆ ಹಾಗೆ ಗೋಧಿ ಹಿಟ್ಟನ್ನ ಆ, ಇಟ್ಟು ಸೂರ್ಯನಿಗೆ ಪೂಜೆ ಸಲ್ಲಿಸಬೇಕು. ಇದರಿಂದ ಸಾಕಷ್ಟು ನಿವಾರಣೆಗಳು, ತೊಂದರೆಗಳು ನಿವಾರಣೆ ಆಗ್ತವೆ ಅಂತ ಹೇಳ್ತಾ, ಹಾಗೇನೆ ಈ ರಥಸಪ್ತಮಿ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ನಮ್ಮ ಒಂದು ಯೋಗ ಕೇಂದ್ರದಲ್ಲಿ ಸಹ ನಾವು ವಿಶೇಷವಾಗಿ ಆಚರಣೆ ಮಾಡ್ತಿದ್ದೇವೆ. ಆ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಯೋಗಪಟುಗಳಿಗೂ ಸಹ ಪತಂಜಲಿ ಯೋಗ ಸಂಸ್ಥೆಯ ವತಿಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಚನ್ನಗಿರಿ ಪಟ್ಟಣದ ಅಂತರಘಟ್ಟಮ್ಮ ದೇಗುಲದಲ್ಲಿ ಅಂತರಘಟ್ಟೆ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಿಗೆ ವಿಶೇಷವಾದ ಪೂಜಾ ಅಲಂಕಾರವನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಪಟ್ಟಣದ ಜನತೆ ದೇಗುಲಕ್ಕೆ ತೆರಳಿ ದೇವಿಗೆ ಒಂದು ವಿಶೇಷವಾದ ಪೂಜೆಯನ್ನು ಅರ್ಪಿಸಿದರು. ಚನ್ನಗಿರಿ ಪಟ್ಟಣದ ಕೆರೆಯೇರಿ ಚೌಡೇಶ್ವರಿ ದೇವಾಲಯದಲ್ಲಿ ಎರಡನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಿಗೆ ವಿಶೇಷವಾದ ಪೂಜೆ ಅಲಂಕಾರವನ್ನು ಮಾಡಲಾಗಿದ್ದು, ಭಕ್ತಾದಿಗಳು ದೇಗುಲಕ್ಕೆ ತೆರಳಿ ವಿಶೇಷವಾದ ಒಂದು ಪೂಜೆಯನ್ನು ಸಲ್ಲಿಸಿದರು. ಅದರಂತೆ ದೇಗುಲದ ಸಮಿತಿಯ ವತಿಯಿಂದ ಪ್ರಸಾದ, ಅನ್ನದಾಸೋಹ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.